ಮೀಟರ್ ಅಲಸಂದೆ, ಇದು ರೆಡ್ ರ್ಯಾಡಿಶ್, ಇದು ಹುರುಳಿಕಾಯಿ, ಇದು ವ್ಯಾಕ್ಸ್ ಬೀನ್ಸ್. 4 ಅಡಿ ಅಗಲ ಇದೆ, ಉದ್ದ 12 ಅಡಿ ಇದೆ.
ಓಕೆ, ಉದ್ದ ಸರ್?
ಸೊಪ್ಪುಗಳು ತರಕಾರಿಗಳು ಆಳವಾಗಿ ಬೇರು ಗೆಡ್ಡೆಗಳು ಹೋಗ್ಲಿಕ್ಕೆ ಅವಕಾಶ ಆಗುತ್ತೆ ಅಂತ 3-3 ಅಡಿಗೆ 5 ಭಾಗಗಳನ್ನು ಮಾಡ್ಕೊಂಡಿದ್ದೀನಿ. ಒಂದೊಂದು ಭಾಗದಲ್ಲಿ ಒಂದೊಂದು ಸೊಪ್ಪುಗಳನ್ನ ಹಾಕ್ಕೊಂಡಿದ್ದೀನಿ. ಅದರೊಳಗಡೆ ಮತ್ತೆ ಸೈಡಿನಲ್ಲಿ ಬೇರೆ ಬೇರೆ ಗಡ್ಡೆಗಳನ್ನು ಹಾಕ್ಕೊಂಡು ಜೋಡಿಸ್ಕೊಂಡಿದ್ದೀನಿ. 15 ಅಡಿ ಉದ್ದ, 3.5 ಅಡಿ ಅಗಲ ಇದೆ. ಇದರಲ್ಲಿ ಇದನ್ನು ಇಷ್ಟು ಜಾಗದಲ್ಲಿ 62 ಥರ ಬೀಜಗಳನ್ನು ಹಾಕ್ಬೋದು ಅನ್ನೋದನ್ನು ನಾವು ತಿಳ್ಕೊಂಡಿದ್ದೇವೆ. ಪದ್ಧತಿನಲ್ಲಿ ಒಂದು 4 ಇದ್ದರೆ ಇಡೀ ವರ್ಷ ಪೂರ್ತಿ ತರಕಾರಿಗಳನ್ನು ನಾವು ಬೆಳ್ಕೊಂಡು ಉಪಯೋಗಿಸ್ಬೋದು. ನಮಸ್ತೆ, MG Yogananda Swami, Muktihalli, Tiptur taluk. ನಾನು ನೈಸರ್ಗಿಕ ಕೃಷಿಕ. ನಾನು ಸುಮಾರು ನೈಸರ್ಗಿಕ ಕೃಷಿಯನ್ನು 25 ವರ್ಷಗಳಿಂದ ಮಾಡ್ಕೊಂಡು ಬರ್ತಾಯಿದ್ದೀನಿ. ನಾನು ಇಲ್ಲಿಯವರೆಗೆ ಈ ಏನು ಮಣ್ಣಿನ ಫಲವತ್ತತೆಯನ್ನು ಕಾಪಾಡ್ಕೊಂಬಂದು ಇವಾಗ ನಾನು ಈ ನೈಸರ್ಗಿಕ ಕೃಷಿಯಲ್ಲಿ ತರಕಾರಿ ಮತ್ತು ಸೊಪ್ಪುಗಳನ್ನು ಬೆಳೀಲಿಕ್ಕೆ ಪ್ರಾರಂಭ ಮಾಡಿದ್ದೇನೆ. ನಾನು ಇಲ್ಲಿಯವರೆಗೆ ಎಲ್ಲರೂ ಹೇಳ್ತಿದ್ದು ಈ ಒಂದು ಕೃಷಿಗೆ ತರಕಾರಿಗೆ ಯಾವುದೇ ರಾಸಾಯನಿಕ ಬಳಸದೇ ಇಲ್ದಿದ್ರೆ ಖಂಡಿತ ಇದು ಬರೋದಿಲ್ಲ ಅಂತ ಹೇಳ್ತಾ ಇದ್ರು. ಆದರೆ ನಾನು ಇವತ್ತು ನಾನು ನಿಮಗೆ ಇಲ್ಲಿ ನೈಸರ್ಗಿಕ ಕೃಷಿಯಲ್ಲಿ ಬೆಳೆದು ತೋರಿಸ್ತಾ ಇದ್ದೀನಿ ನಿಮಗೆ. ಈ ಒಂದು ಇಲ್ಲಿಯವರೆಗೆ ಮಾಡ್ತಿದ್ದಂಥ ಪದ್ಧತಿನಲ್ಲಿ ಈಗ ಮಾಡ್ತಿರ್ತಕ್ಕಂಥ ಪದ್ಧತಿ ಏರುಮಡಿ ಪದ್ಧತಿನಲ್ಲಿ ಇವತ್ತು ನಾವು ಸೊಪ್ಪು ತರಕಾರಿಗಳನ್ನ ಬೆಳೀಲಿಕ್ಕೆ ಪ್ರಾರಂಭ ಮಾಡಿದ್ದೇನೆ.
ನೀವು
ಅದು ತುಂಬ ಅದ್ಭುತವಾಗಿ ಬರ್ತಾ ಇದೆ. ಅಕ್ಟೋಬರ್ 12ನೇ ತಾರೀಕು ಮೊದಲು ಇದನ್ನು ಪ್ರಾರಂಭ ಮಾಡಿದಂಥ ಒಂದು ಈ ತರಕಾರಿಯ ಸೊಪ್ಪು ತರಕಾರಿಗಳು ಬೆಳೆ ಇಲ್ಲಿಗೆ ಸುಮಾರು 2 ತಿಂಗಳು ಆಗ್ತಾ ಇದೆ. ಪ್ರತಿಯೊಂದು ಕೂಡ ಇಲ್ಲಿ ಸಹಜವಾಗಿ ಬರ್ತಾ ಇದೆ. ಇದು ಮೀಟರ್ ಅಲಸಂದೆ, ಇದು ರೆಡ್ ರ್ಯಾಡಿಶ್, ಇದು ಹುರುಳಿಕಾಯಿ, ಇದು ವ್ಯಾಕ್ಸ್ ಬೀನ್ಸ್.
ಸರ್ ನಮಸ್ತೆ ಸರ್, ಇವಾಗ ನೀವು ಇಲ್ಲಿ ಏರುಮಡಿ ಪದ್ಧತಿ ಮಾಡಿದಿರಲ್ವಾ?
ಹೌದು
ಇದು ಇವಾಗ ಏನಂದರೆ ಸರ್, ಈಗ ಏರುಮಡಿ ಪದ್ಧತಿ ಮಾಡಿದಿರಲ್ವಾ ಸರ್, ಇದು ಎಷ್ಟಡಿ ಅಗಲ ಇದೆ ಸರ್?
ಹೌದು, ಇದು 4 ಅಡಿ ಅಗಲ ಇದೆ, ಉದ್ದ 12 ಅಡಿ ಇದೆ.
ಓಕೆ, ಉದ್ದ ಸರ್? ಸರ್, ಮಣ್ಣನ್ನು ಹೇಗೆ ಪ್ರಿಪೇರ್ ಮಾಡ್ಕೊಂಡ್ರಿ?
ಮಣ್ಣನ್ನು ಇದನ್ನು ಹೇಗೆ ಪ್ರಿಪೇರ್ ಮಾಡಿರೋದು ಅಂತಂದರೆ, ಇದು ಏನು ನಾವು ಇವಾಗ ಈ ಸುಮಾರು ಇದಕ್ಕೆ ಒಂದು 70 ಇಂಚುಗಳು ಬೇಕಾಗಿದೆ.
70 ಇಂಚು.
70 ಇಂಚುಗಳು ಬೇಕಾಗಿದೆ. ಈ ಇಂಚುಗಳನ್ನು ಇದನ್ನು ಸೈಡಿನಲ್ಲಿ ಎರಡೂ ಕಡೆ ಸೈಡ್ನಲ್ಲಿ 12 ಅಡಿ ಉದ್ದಕ್ಕೆ ಜೋಡಿಸ್ಕೊಂಡು ಮತ್ತು ಸೈಡಲ್ಲಿ 4 ಅಡಿಗೆ ನಿಲ್ಲಿಸ್ಕೊಂಡು ಈ ಪಕ್ಕದ ಮಣ್ಣನ್ನು ಇದರೊಳಗಡೆ ಎತ್ತಿ ಹಾಕಿ ಇದು 9 ಇಂಚು ಮಣ್ಣು ಬೆಡ್ ಒಳಗಡೆ ಇರ್ಲಿಂಗೆ ಇರೋ ಥರ ಮಾಡ್ಕೊಂಡಿದ್ದೇವೆ.
ಸರ್, ಈ 9 ಇಂಚು ಅಂತ ಏನಾದರೂ ರೂಲ್ಸ್ ಇದೆಯಾ ಅಥವಾ ಎಷ್ಟು ಮಾಡ್ಕೊಂಡ್ರೆ ನಡೆಯುತ್ತೆ ಅವ್ರ ಶಕ್ತಿ ಇರೋವಷ್ಟು?
ಇದು 9 ಇಂಚು, ನೀವು 10 ಇಂಚು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಇದಕ್ಕೆ ಏನು ನಿರ್ದಿಷ್ಟವಾಗಿ ಏನಿಲ್ಲ. ಮಣ್ಣು ಹೆಚ್ಚು ಎತ್ತರವಾಗಿದ್ದರೂ ಕೂಡ ಅದು ಸೊಪ್ಪುಗಳು ತರಕಾರಿಗಳು ಆಳವಾಗಿ ಬೇರು ಗೆಡ್ಡೆಗಳು ಹೋಗ್ಲಿಕ್ಕೆ ಅವಕಾಶ ಆಗುತ್ತೆ ಅಂತ ಅನ್ನೋ ಒಂದು ಕಾರಣಕ್ಕೆ ನಾವು ಈ ಥರ ಮಾಡ್ಕೊಂಡಿದ್ದೀವಿ. ಮತ್ತು
ಸರ್, ಈ ಮಣ್ಣಿಗೆ ಏನು ಹಾಕಿದ್ರೆ ಸರ್, ಹೆಂಗೆ ಪ್ರಿಪೇರ್ ಮಾಡ್ಕೊಂಡ್ರಿ? ಮಣ್ಣಲ್ಲಿ ಏನಿದೆ?
ಮಣ್ಣಲ್ಲಿ ಇದು ಇಲ್ಲಿಗೆ 25 ವರ್ಷಗಳಿಂದ ಇಲ್ಲಿ ಎರೆಹುಳು ಬಂದು ಮತ್ತು ಈ ಗೊಬ್ಬರದ ಸೊಪ್ಪೆಲ್ಲ ಇದು ಮಾಡಿಕೊಂಡು ಇಲ್ಲಿ ನೈಟ್ರೋಜನ್ ಕೂಡ ಎಲ್ಲ ಫಿಕ್ಸ್ ಆಗಿದೆ ಭೂಮಿನಲ್ಲಿ. ಮತ್ತು ಎಲ್ಲ ಮೈಕ್ರೋನ್ಯೂಟ್ರಿಯೆಂಟ್ಸ್ಗೆ ಎರೆಹುಳು ಕೂಡ ಎಲ್ಲ ಮೈಕ್ರೋನ್ಯೂಟ್ರಿಯೆಂಟ್ಸ್ನ ಮೇಲ್ಗಡೆ ತೊಗೊಂಬಂದು ಹಾಕಿದೆ ಎರೆಹುಳು. ಇದು ಈ ಭೂಮಿ ಈಗ ತುಂಬ ಫಲವತ್ತಾಗಿದೆ.
ಸೊ ಇದಕ್ಕೆ ನೀವು ಎಕ್ಸ್ಟರ್ನಲಿ ಗೊಬ್ಬರ ಗಿಬ್ಬರ ಆ ಥರ ಏನು ಕೊಡೋದು ಬೇಕಾಗಿಲ್ವಾ ಸರ್ ಹಾಗಾದ್ರೆ?
ಎಕ್ಸ್ಟರ್ನಲ್ಲಿ ಗೊಬ್ಬರ ಗಿಬ್ಬರ ಏನಿಲ್ಲ, ಇದಕ್ಕೆ ಘನಜೀವಾಮೃತ ಇದೆ. ಆ ಘನಜೀವಾಮೃತವನ್ನು ಮಾಡ್ಕೊಂಡಿರೋದನ್ನು ನಾವು ಈ ಬೀಜ ಹಾಕುವ ಸಂದರ್ಭದಲ್ಲಿ ಮತ್ತು ಮುಂಚೆ ನಾವು ಈ ಬೀಜ ಹಾಕೋದಕ್ಕಿಂತ ಮುಂಚೆ ಇದರೊಳಗಡೆ ಸೇರಿಸಿ ಎಲ್ಲ ಮಿಕ್ಸ್ ಮಾಡಿರ್ತೇವೆ.
ಸರ್, ಈಗ ನೀವು ಈ ಬೆಡ್ ರೆಡಿ ಮಾಡಿದ್ದೀರಾ, ಈ ರೈಸ್ಡ್ ಬೆಡ್ ಮಾಡಿರೋದನ್ನ, ಈ ಘನಜೀವಾಮೃತನ ನಾನು ನಾಳೆ ಬೀಜ ಹಾಕ್ತೀನಿ ಅಂದರೆ ಎಷ್ಟು ದಿನ ಮುಂಚೆ ಹಾಕ್ಕೋಬೇಕಾ ಸರ್?
ಮಾಡಿದ್ದೀವಿ. ಹಾಂ, ಒಂದು 4-5 ದಿವಸ ಮುಂಚೆ ಹಾಕಿ ಅದರೊಳಗಡೆ ಅದನ್ನು ಎಲ್ಲ ಮಿಕ್ಸ್ ಮಾಡೋ ಅಂಥ ಒಂದು ಕೆಲಸ ಮಾಡಬೇಕಾಗುತ್ತೆ.
ಆಮೇಲೆ ಕುರ್ಚೋದೇನಾದರೂ ಮಾಡಬೇಕಾ ಅದನ್ನು ಗುದ್ಲಿ ತಗೊಂಡು? ಸರ್, ಅದು ಒಂದು ಸಲ ಘನಜೀವಾಮೃತ ಬಿಟ್ಟರೆ ಮತ್ತೆ ಇನ್ಯಾವ ಗೊಬ್ಬರನೂ ಕೊಡಲ್ಲ.
ಘನಜೀವಾಮೃತ ಬಿಟ್ಟರೆ ಮತ್ತೆ ನಮಗೆ ಈ ಸ್ಪ್ರೇ ಲಿಕ್ವಿಡ್ ಜೀವಾಮೃತವನ್ನು ಸ್ಪ್ರೇ ಮಾಡ್ಕೋಬೇಕು.
ಓಕೆ ಓಕೆ, ಅದು ಗಿಡ ಬೆಳೆದಾದ್ಮೇಲೆ ಸ್ಪ್ರೇ ಮಾಡಬೇಕಾ ಅಥವಾ ಮುಂಚೆನೇ ಮಾಡಬೇಕಾ ಸರ್? ಬೀಜ ಹಾಕಿದ ಮೇಲೆ ಮಾಡಬೇಕಾ?
ನಾವು ಏನು ಬೀಜ ಮೊಳಕೆಯಲ್ಲಿ ಬರುತ್ತಲ್ಲ ಆ ಸಂದರ್ಭದಲ್ಲಿ ಅವಾಗ್ಲಿಂದಲೂ ನೀವು ಸ್ಪ್ರೇ ಮಾಡಿಕೊಂಡು ವಾರಕ್ಕೊಂದು ಸಾರಿ ಸ್ಪ್ರೇ ಮಾಡ್ಕೊಂಡು ಬರ್ಬೋದು.
ಹಾಂ ಸರ್, ಈಗ ನೀವು ಒಂದು ಕಡೆ ತರಕಾರಿ ಮಾಡಿದ್ದೀರಾ, ಒಂದು ಕಡೆ ಸೊಪ್ಪು ಮಾಡಿದ್ದೀರಾ, ಎಲ್ಲ ಮಿಕ್ಸು ಇದೆ.
ಎಲ್ಲ ಮಿಕ್ಸ್ ಇದೆ.
ನಾವು ಫಸ್ಟು ಸೊಪ್ಪು ನೋಡ್ಬಿಟ್ಟು ಆಮೇಲೆ ತರಕಾರಿಗೆ ಬರೋಣ ಸರ್.
ಓಕೆ, ಆಗ್ಬೋದು.
ಸರ್, ಇಲ್ಲಿ ಸೊಪ್ಪು ಮಾಡಿದ್ದೀರಾ, ಹೇಗೆ ಮಾಡಿದ್ದೀರಾ, ಏನು ಮಾಡಿದ್ದೀರಾ ಅಂತ ಹೇಳಿ ಸರ್. ಬರೀ ಸೊಪ್ಪೇ ಇದೆಯಾ, ಯಾವ್ಯಾವ ಥರ ಸೊಪ್ಪಿದೆ, ಹೇಗೆ?
ಇದರಲ್ಲಿ ಏರುಮಡಿ ಪದ್ಧತಿನಲ್ಲಿ 15 ಅಡಿ ಉದ್ದ ಇದೆ, 3.5 ಅಡಿ ಅಗಲ ಇದೆ. ಇದರಲ್ಲಿ 5 ತಾಕುಗಳನ್ನು ಮಾಡ್ಕೊಂಡಿದ್ದೀನಿ.
ತಾಕುಗಳು ಅಂದರೆ ಸರ್
5 ತಾಕುಗಳು ಅಂದರೆ ಒಂದೊಂದಕ್ಕೆ ಒಂದೊಂದು 5 ಮಡಿಗಳ ಥರ ಮಾಡ್ಕೊಂಡಿದ್ದೀನಿ.
5 ಮಡಿಗಳು ಅನ್ನೋ ಥರನಾ?
ಪಾರ್ಟಿಷನ್ 15 ಅಡಿನಲ್ಲಿ 3-3 ಅಡಿಗೆ 5 ಭಾಗಗಳನ್ನು ಮಾಡ್ಕೊಂಡಿದ್ದೀನಿ. ಒಂದೊಂದು ಭಾಗದಲ್ಲಿ ಒಂದೊಂದು ಸೊಪ್ಪುಗಳನ್ನ ಹಾಕ್ಕೊಂಡಿದ್ದೀನಿ. ಅದರೊಳಗಡೆ ಮತ್ತೆ ಸೈಡಿನಲ್ಲಿ ಬೇರೆ ಬೇರೆ ಗಡ್ಡೆಗಳನ್ನು ಹಾಕ್ಕೊಂಡು ಜೋಡಿಸ್ಕೊಂಡಿದ್ದೀನಿ. ಮೊದಲನೆಯದಾಗಿ ಈ ಒಂದನೆಯದರಲ್ಲಿ ಕೆಂಪು ದಂಟನ್ನು 3 ಅಡಿ ಜಾಗದಲ್ಲಿ ಕೆಂಪು ದಂಟನ್ನು ಹಾಕಿದ್ದೀನಿ.
ಇದೆಲ್ಲ ಕೆಂಪು ದಟ್ಟು, ಮಧ್ಯೆ ಮಧ್ಯೆ ಇರೋದು ಸರ್
ಇದು ಮಧ್ಯ ಮಧ್ಯದಲ್ಲಿ ಇದು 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 ಬೀಟ್ರೂಟ್ ಇದೆ ನೋಡಿ. ಇದು ಸೈಡಿನಲ್ಲಿ ಬೀಟ್ರೂಟ್ ಇದೆ, ಇದು ಬೀಟ್ರೂಟ್, ಇದು ಬೀಟ್ರೂಟ್ ಇದೆ.
ಅದು ಬೀಟ್ರೂಟಾ? ಓಕೆ, ಇದು ಸರ್ ಇಲ್ಲಿ ಬೇರೆ ಸೊಪ್ಪಿದೆ ಮತ್ತೆ.
ಇದು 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 ಕೋಸು ಕ್ಯಾಬೇಜ್, ಕ್ಯಾಬೇಜ್ ಇದೆ, ಕ್ಯಾಬೇಜ್ ಇದೆ.
ಓಕೆ, ಕ್ಯಾಬೇಜ್ ಇದೆ. ಓಕೆ,
ಮತ್ತು ಇದರಲ್ಲಿ ಬೆಂಡೆ ಇದೆ, ಬೆಂಡೆ ಇದೆ.
ಬೆಂಡೆಕಾಯಿ,
ಮತ್ತು ಇದರಲ್ಲಿ ಟೊಮೆಟೊ ಇದೆ, ಟೊಮೆಟೊ ಇದೆ.
ಟೊಮೆಟೊ,
ಹಾಗೆ ಎರಡನೆಯ ತಾಕಿಗೆ ಹೋದರೆ
ಸಬ್ಸಿಗೆ ಸೊಪ್ಪು, ಇಂಗ್ಲೀಷಲ್ಲಿ ಇದನ್ನು ದಿಲ್ ಲೀವ್ಸ್ ಅಂತಾರೆ.
ಸಬ್ಸಿಗೆ ಸೊಪ್ಪಿದೆ. ಹಾಂ, ಓಕೆ, ಹಾಂ, ಸಬ್ಸಿಗೆ ಸೊಪ್ಪು. ಮತ್ತು ಮೂಲಂಗಿ ಇದೆ, ಮೂಲಂಗಿ ಇದೆ, ಮೂಲಂಗಿ.
ಮೂಲಂಗಿ,
ಮತ್ತು ಅದರಲ್ಲೂ ಕೂಡ ಟೊಮೆಟೊ ಇದೆ, ಮಧ್ಯೆ ಮಧ್ಯೆ ಟೊಮೆಟೊ ಇದೆ.
ಮಧ್ಯೆ ಮಧ್ಯೆ ಟೊಮೆಟೊ.
ಮತ್ತು ಬೆಂಡೆ ಇದೆ.
ಆ ಕಡೆ ಸೊಪ್ಪು ಸರ್?
ಈ ಕಡೆ ಸೊಪ್ಪು ಇದು ಮೆಂತ್ಯ, ಮೂರನೇ ತಾಕಿನಲ್ಲಿ ಮೆಂತ್ಯ.
ಮೆಂತ್ಯ ಸೊಪ್ಪು. ಸರ್, ಇದನ್ನೆಲ್ಲ ಬರೀ ನೀವು ಬೇರೆ ಸಮೇತ ಕಿತ್ಕೊಳ್ಳಲ್ಲ, ಜಸ್ಟ್ ಕಟ್ ಮಾಡೋದಷ್ಟೇ.
ತುದಿಯನ್ನು ಮಾತ್ರ ಜಿಂಗಿಟ್ಕೊಂಡ್ರೆ ಇದು ಒಂದು 3-4 ಸಾರಿ ಇದನ್ನ ನಮಗೆ ಉಪಯೋಗಿಸೋದಕ್ಕೆ ಬರುತ್ತೆ. ಮತ್ತೆ ಮತ್ತೆ ಅದೇ ಚಿಗುರ್ತಾ ಇರುತ್ತೆ. ಅದನ್ನು ನಾವು ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ನಾವು ಬಳಸ್ಬೋದು.
ಸೊ ಈಗ ಯಾರಾದರೂ ಬೆಳ್ಕೊಳ್ಳೋರಿದ್ರೆ ಅವರು ಒಂದು ಸಲ ಹಾಕಿದ್ಮೇಲೆ 3-4 ಸಲ ಕಟ್ ಮಾಡ್ಕೋಬೋದು.
ಬೆಳ್ಕೊಂಡವ್ರಿದ್ರೆ ಕಟ್ ಮಾಡ್ಕೋಬೋದು.
ಸೊ ಬೇರ್ ಸಮೇತ ಒಂದೇ ಸಲ ಕಿತ್ತರೆ ಹೋಯ್ತಂತಾನೆ.
ಹೋಯ್ತು, ಒಂದೇ ಸರಿ ಕೀಳಬಾರ್ದು.
ಓಕೆ
ಅದು ನಮಗೆ ಮತ್ತೆ ಮತ್ತೆ ನಮಗೆ ಒಂದು 3-4 ಸಾರಿ ನಾವು ಅದನ್ನು ಕಟ್ ಮಾಡ್ಕೊಂಡು ಉಪಯೋಗಿಸ್ಕೋಬೋದು. ಅದೇ ರೀತಿ ಉಪಯೋಗಿಸ್ಕೊಂಡ್ರೆ ಇದು ಸುಮಾರು 2 ತಿಂಗಳು ಕಾಲ ನಾವು ಈ ಒಂದು ತಾಕ್ನಲ್ಲಿ ಹಾಕಿರ್ತಕ್ಕಂಥ ಸೊಪ್ಪುಗಳನ್ನು ಉಪಯೋಗಿಸ್ಕೋಬೋದು.
ಓಕೆ
ಒಂದೇ ಸರಿ ಕೀಳ್ತೀನಿ ಅಂತಂದರೆ 1-1.5 ತಿಂಗಳೊಳಗೆ ಖಾಲಿ ಆಗೋಗುತ್ತೆ.
ಸರ್, ಇಲ್ಲಿ ಇದ್ರ ಮಧ್ಯೆ ಬೇರೆ ಬೇರೆ ಗಿಡಗಳು ಹಾಕಿದಿರಲ್ಲ ಸರ್, ಅದು ಹುರುಳಿ, ತಿಂಗ್ಳುರುಳಿ,
ಹಾಂ, ಇದು ಹುರುಳಿ ಇದೆ, ತಿಂಗಳು ಹುರುಳಿ ಇದೆ,
ಬೀನ್ಸ್ ಹಂಗಂದ್ರೆ
ಹೌದು. ಮತ್ತೆ ಬಂದು ಬೆಂಡೆ ಇದೆ, ಬೆಂಡೆ ಇದೆ,
ಬೆಂಡೆ, ಮತ್ತು ಆ ಕಡೆನೂ ಬೆಂಡೆ ಇದೆ,
ಆ ಕಡೆನೂ ಬೆಂಡೆ ಇದೆ, ಸೈಡಲ್ಲಿ ಗೆಡ್ಡೆಗಳಿದೆ.
ಗೆಡ್ಡೆಗಳಿದೆ. ಸೊ ಎಲ್ಲ ಕಡೆನೂ ಹಾಗೇನೆ ಸರ್. ಈ ಸೊಪ್ಪು ಯಾವ್ದು ಸರ್?
ಇದು ಹರಿವೆ ಸೊಪ್ಪು ಅಂತೇಳಿ, ಹರಿವೆ ಸೊಪ್ಪು.
ಅರವೆ ಸೊಪ್ಪು. ಇದು ನಮ್ಮೂರಾಗೆಲ್ಲ ಸಿಗುತ್ತಲ್ಲ ಈಸಿಯಾಗಿ
ಹೌದು ಹೌದು, ಅರಿವೆ ಸೊಪ್ಪು. ನಾಲ್ಕನೆಯ ತಾಕಿನಲ್ಲಿ ಅರಿವೆ ಸೊಪ್ಪು.
ಸರ್. ಮಧ್ಯೆ ಬೇರೆ ಬೇರೆ ಏನೇನೋ ಇದೆ ಸರ್.
ಮಧ್ಯೆ ಮಧ್ಯೆ ಹುರುಳಿ ಇದೆ, ಮತ್ತೆ ಇದು ಕ್ಯಾರೆಟ್ ಇದೆ, ಕ್ಯಾರೆಟ್ ಇದೆ.
ಇದೇನು ಕ್ಯಾರೆಟ್ ಇದು?
ಸೈಡ್ನಲ್ಲಿ ಇಂಚುಗಳ 3 ಇಂಚು ಪಕ್ಕದಲ್ಲಿ ಕ್ಯಾರೆಟನ್ನು ಅಳವಡಿಸಿರ್ತೇವೆ.
ಆ ಕಡೆನೂ ಸರ್, ಆ ಕಡೆನೂ ಕ್ಯಾರೆಟ್ ಅದು ಬೆಳೀತಿರೋದು,
ಆ ಕಡೆನೂ ಎರಡೂ ಸೈಡ್ನಲ್ಲಿ
ಗೆಡ್ಡೆಗಳು
ಗೆಡ್ಡೆಗಳನ್ನು ಜೋಡಿಸಿದ್ದೇವೆ.
ಸರ್. ಇದು ಪಾಲಕ್ ಸೊಪ್ಪು
ಇದು ಪಾಲಕ್.
ಸರ್. ಇವಾಗ ಎಲ್ಲರಿಗೂ ಒಂದು ಪ್ರಶ್ನೆ ಏನಂತಂದರೆ ಸರ್, ಈಗ ನಾವು ನೆಲಕ್ಕೇನು ಕೊಡಲ್ಲ, ಆದರೆ ಮೇಲಿಂದ ನಾವು ಕೆಮಿಕಲ್ ಸ್ಪ್ರೇ ಮಾಡಲಿಲ್ಲ ಅಂತಂದರೆ ಹುಳುಗಳ ಕಾಟ ಜಾಸ್ತಿ ಇರುತ್ತೆ. ನಿಮ್ಗೆ ಹುಳುಗಳ ಕಾಟ ಇಲ್ವಾ ಸರ್?
ಯಾವುದೇ ತರಹದ ಹುಳುಗಳ ಕಾಟ ಇಲ್ಲವೇ ಇಲ್ಲ. ಯಾಕೆ ಅಂತಂದರೆ ಇಲ್ಲಿ ಎಲ್ಲ ಥರದ ಸೊಪ್ಪುಗಳಿದೆ.
ಓಕೆ
ಒಂದು ಜಾತಿಯ ಸೊಪ್ಪನ್ನು ಹಾಕಿದರೆ ಅದು ಹುಳ ಯಾವುದೋ ಒಂದು ಬಂದು ಅದನ್ನು ತಿನ್ಬೋದು. ಆದರೆ ಇಲ್ಲಿ ವೈವಿಧ್ಯಮಯ.
ಸೊ ಅಂದರೆ ನೀವು ಹೇಳೋದು ಸುಮಾರು ಥರದ ಸೊಪ್ಪುಗಳ ಜೊತೆ ಇದ್ದಾಗ
ಸುಮಾರು ಥರ ಸೊಪ್ಪುಗಳನ್ನು ಇಲ್ಲಿ ನಾವು ಅಳವಡಿಸಿರೋದ್ರಿಂದ ಹುಳುಗಳು
ಕನ್ಫ್ಯೂಸ್ ಆಗ್ತವೆ ಬಂದಾಗ ಯಾವ ತಿನ್ನಬೇಕು ಅಂತ.
ಯಾವುದನ್ನು ತಿನ್ನಬೇಕು ಯಾವುದನ್ನು ಬಿಡಬೇಕು ಅಂತೇಳಿ ಅವಕ್ಕೆ
ಅಕಸ್ಮಾತ್ ತಿಂದ್ರೂ ಅದಕ್ಕೆ ಅದು ನೆಕ್ಸ್ಟ್ ಗಿಡಕ್ಕೆ ಹೋದಾಗ ಇದು ನಂದಲ್ಲ ಅಂತ ಹೇಳ್ಬಿಟ್ಟು ಹೊರಟೋಗುತ್ತಾ?
ತಿಂದರೂ ಸ್ವಲ್ಪ ತಿನ್ಬೋದು, ಹೊರಟೋಗುತ್ತೆ.
ಓಕೆ
ಇದು ನಮಗೆ ಇದು ಯಾವುದೇ ರೀತಿಯ ತೊಂದರೆ ಆಗಿಲ್ಲ ಇವಾಗ.
ಸರ್, ಈಗ ನೀವು ಜೀವಾಮೃತ ಸ್ಪ್ರೇ ಮಾಡ್ತೀವಿ ಅಂತ ಹೇಳಿದ್ರಿ, ಇದು ಯಾವ ಹಂತಕ್ಕೆ ಬಂದಾಗ ಎಷ್ಟನೇ ದಿನಕ್ಕೆ ಸೊಪ್ಪಿಗೆ ಜೀವ ಮಾಡ್ತೀರಾ?
ಹೌದು, ಯಾವ ಹಂತಕ್ಕೆ ಮೊಳಕೆಯಿಂದ ಕೂಡ ನಾವು ಸ್ವಲ್ಪ ಸ್ವಲ್ಪ ಸ್ಪ್ರೇ ಮಾಡ್ಕೊಂಡು ಬರ್ಬೋದು.
ಓಕೆ, ಬರೀ ಜೀವಾಮೃತ ಅದು.
ಜೀವಾಮೃತ
ಓಕೆ, ಸೊ ಅಷ್ಟು ಬಿಟ್ಟರೆ ಇದಕ್ಕಿನ್ನೇನೂ ಇಲ್ಲ ಸರ್ ಸ್ಪ್ರೇ ಇಲ್ಲ.
ಏನೂ ಕೊಟ್ಟಿಲ್ಲ ನಾವು.
ಈ ಬಸವನಹುಳದ ಕಾಟ ಇತ್ತಲ್ಲ ಸರ್,
ಬಸವನುಳದ ಕಾಟಕ್ಕೆ ಸೈಡ್ನಲ್ಲಿ ಉಪ್ಪು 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 ಉಪ್ಪು.
ಅಂದರೆ ಸರ್ ಈಗ ಏರುಮಡಿ ಏನು ಮಾಡಿದ್ದೀರಾ, ಇದ್ರ ಸುತ್ತ ನೀವು ಉಪ್ಪು ಹಾಕ್ತೀನಿ ಅಂತ ಹೇಳ್ತಿರೋದು.
ಹಾಂ, ಹೌದು ಹೌದು, ಅದು ಉಪ್ಪು ಹಾಕಿದರೆ ಕರಗೆ ಹೋಗ್ಬಿಡುತ್ತೆ ಬಸವನ ಹುಳ.
ಉಪ್ಪು ಹಾಕಿದ್ರೆ ಬರಲ್ವಾ ಸರ್? ಹೌದಾ?
ಹೌದು, ಉಪ್ಪು ಬಸವನ ಹುಳ ಅದರ ಮೇಲ್ಗಡೆ ಉಪ್ಪು, ಅದು ಬಸವನ ಹುಳ ಅದ್ರ ಮೇಲ್ಗಡೆ ಹೋಯ್ತು ಅಂತಂದರೆ ಅದು ಕರಗೋಗ್ಬಿಡುತ್ತೆ, ಲಿಕ್ವಿಡ್ ಆಗೋಗುತ್ತೆ.
ಯಾವುದೇ ಗಿಡಕ್ಕಾದ್ರೂ ಆಯಿತು. ಓಕೆ, ಅಂದರೆ ನಾವು ಈಗ ಯಾವುದೇ ಆಯಿತು, ಯಾವುದೇ ಸಮಸ್ಯೆಗೂ ಈಗ ನಾವು ಎಲ್ಲೇನೇ ಬಸವನಹುಳ ಇದ್ರೂ ಈ ಉಪ್ಪು ಹಾಕ್ಕೊಂಬಿಟ್ರೆ ಸಖತ್ತು ಕಡಿಮೆ ಆಗೋಗ್ಬಿಡುತ್ತೆ.
ಹಾಂ, ಹೌದು, ಹಾಕ್ಬೋದು, ಆಗ್ಬೋದು ಆಗ್ಬೋದು.
ಓ, ಇದು ನನಗೂ ಕೂಡ ತುಂಬ ಬೇಕಿತ್ತು ಸರ್ ವಿಚಾರ.
ಹೌದು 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 ಹೌದು.
ಸರ್, ಇಲ್ಲಿ ತರಕಾರಿ ಸೊಪ್ಪು ವೈವಿಧ್ಯಮಯವಾಗಿ ಕೂಡಿದೆ.
ಹಾಂ,
ಇದನ್ನು ನೀವು ಹೇಳಿದ್ರಿ ಚೌಕಾಬಾರ ಪದ್ಧತಿ ಅಂತ.
ಹೌದು.
ಈ ಚೌಕಾಬಾರ ಪದ್ಧತಿ ಬಗ್ಗೆ ನಮಗೆ ಸ್ವಲ್ಪ ಹೇಳ್ತೀರಾ ಸರ್?
ಚೌಕಾಬಾರ ಪದ್ಧತಿ ಬಗ್ಗೆ ಇದು 15 ಅಡಿ ಉದ್ದ, 3.5 ಅಡಿ ಅಗಲ ಇದೆ. ಇದರಲ್ಲಿ ಇದನ್ನು ಇಷ್ಟು ಜಾಗದಲ್ಲಿ 62 ಥರ ಬೀಜಗಳನ್ನು ಹಾಕ್ಬೋದು ಅನ್ನೋದನ್ನು ನಾವು ತಿಳ್ಕೊಂಡಿದ್ದೇವೆ.
62 ಬೀಜ, 62 ಥರದ ಬೀಜ ಇಷ್ಟರಲ್ಲೇನೆ ಸರ್.
ಇದು ಇಷ್ಟರಲ್ಲೇ ಹಾಕ್ಬೋದು.
ಜಾಗ ಹೇಗೆ ಮಾಡಾಕ್ತೀರಾ ಸರ್ ಹಾಗಾದರೆ?
ಜಾಗ ಹೇಗೆ ಮಾಡೋದು ಅಂತಂದರೆ, ಇದರಲ್ಲಿ 15 ಅಡಿ ಉದ್ದದಲ್ಲಿ 5 ಭಾಗಗಳನ್ನು ಮಾಡ್ಕೊತೀವಿ.
ಸೊ ಈ 15 ಅಡಿನಲ್ಲಿ 5 ಭಾಗ.
5 ಭಾಗ ಮಾಡ್ಕೊತೀವಿ. ಒಂದೊಂದು ಭಾಗ 3-3 ಅಡಿ. ಆ 3-3 ಅಡಿನಲ್ಲಿ ಒಂದೊಂದರಲ್ಲಿ 5, ಒಂದು ಭಾಗದಲ್ಲಿ, ಇವಾಗ ಮೊದಲನೆಯ ಭಾಗದಲ್ಲಿ ಹೇಳ್ತೀನಿ.
ಹೌದು ಸರ್.
ಮೊದಲು ಈ ಏನು 3 ಅಡಿ ಜಾಗದಲ್ಲಿ ಪೂರ್ತಿ ನಾವು ಪಾಲಕ್ ಸೊಪ್ಪನ್ನು ಬಿತ್ತನೆ ಮಾಡ್ತೀವಿ.
ಅಂದರೆ ಪ್ರತಿಯೊಂದಕ್ಕೂ 5 ಭಾಗಕ್ಕೂ 5 ಥರ ಸೊಪ್ಪು ಬರುತ್ತೆ,
5 ಸೊಪ್ಪುಗಳನ್ನು ನಾವು ಬಿತ್ತನೆ ಮಾಡ್ತೀವಿ.
ಬಿತ್ತನೆ ಮಾಡ್ತೀರಾ? ಓಕೆ. ಆಮೇಲೆ ಈ ತುಂಬ ಬೇರೆ ಬೇರೆ ಇದೆಲ್ಲ ಸರ್.
ಆಮೇಲೆ ಬೇರೆ ಬೇರೆವನ್ನ ಇದರಲ್ಲಿ ನೋಡಿ, ಇದು ರೆಡ್ ರ್ಯಾಡಿಶ್, ಕೆಂಪು ಮೂಲಂಗಿ
ರೆಡ್ ರ್ಯಾಡಿಶ್ ತುಂಬ ಚೆನ್ನಾಗಿ ಬಂದಿದೆ ಸರ್. ನಾವು ಓಕೆ, ಕೆಂಪು ಮೂಲಂಗಿ ನೋಡೇ ಇರಲಿಲ್ಲ ನಾವು.
ತುಂಬ ಚೆನ್ನಾಗಿ ಬಂದಿದೆ. ಕೆಂಪು ಮೂಲಂಗಿ ತುಂಬ ಚೆನ್ನಾಗಿ ಬಂದಿದೆ.
ಹೌದು ಸರ್, ಹೌದು.
ಸರ್, ಇದನ್ನು ಸೇಮ್ ನಾರ್ಮಲ್ ಮೂಲಂಗಿ ಥರನೇ ಸಾಂಬಾರು ಮಾಡೋದಾ, ಪಲ್ಯ ಮಾಡೋದಾ?
ಹೌದು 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 ಹೌದು.
Okay sir, next sir
Next ನೋಡಿ, ಇದು ಬೀನ್ಸ್ ಇದೆ, ವ್ಯಾಕ್ಸ್ ಬೀನ್ಸ್, Wax beans.
ಇದು ಯಾವುದೋ ಬೀನ್ಸ್ ಇದೆ, ವ್ಯಾಕ್ಸ್ ಬೀನ್ಸ್ ಅಂತನಾ ಸರ್? ಅಂದರೆ ಇದು ದ್ವಿದಳ ಏಕದಳ ಎಲ್ಲ ಮಿಕ್ಸ್ ಆಗುತ್ತಾ ಇಲ್ಲಿ
ಹೌದು, ದ್ವಿದಳ ಮತ್ತು ಏಕದಳಗಳು ಮಿಕ್ಸ್ ಆದಾಗ ಅದು ವೈವಿಧ್ಯಮಯವಾಗಿ ಬೆಳೆಗಳು ಬರ್ತವೆ.
ಸರ್? ಇದು
ಇದು ಮೀಟರ್ ಅಲಸಂದೆ, ಮೀಟರ್ ಅಲಸಂದೆ
ಸೊ ಮೀಟರ್ ಅಲಸಂದೆ ಇಷ್ಟೊಂದು ಉದ್ದ ಇದೆ ಸರ್. ಇದು ಬಲ್ತಿದೆ ಅಂತ ಯಾವಾಗ ಗೊತ್ತಾಗುತ್ತೆ ಸರ್? ಇಷ್ಟೊಂದು ಉದ್ದ ಇದೆ ಅಲ್ಲ?
ಬಲ್ತಿದೆ ಅಂತ ಹೇಳಿ ಇನ್ನೂ ಇದಕ್ಕೆ ಟೈಮ್ ಬೇಕಾಗತ್ತೆ.
ಓಕೆ
ಇದು ಬಣ್ಣ ಬದಲಾವಣೆ ಆಗುತ್ತೆ.
ಓಕೆ,
ಇವಾಗ ಇದು
ಮೀಟರ್ ಅಲಸಂದೆ ಆಯಿತು.
ಮೀಟರ್ ಅಲಸಂದೆ ಆಯಿತು. ಮತ್ತು ಇದರಲ್ಲಿ ಮತ್ತೆ ಏನು
ಇದೇನು ಕ್ಯಾರೆಟಾ ಸರ್ ಅದು ಆ ಕಡೆ ಪಕ್ಕ ಇರೋದು?
ಕ್ಯಾರೆಟ್ ಇದೆ, ಕ್ಯಾರೆಟ್ ಇದೆ,
ಓಕೆ, ಸೊ ಇವು
ಮತ್ತು ಹುರುಳಿಕಾಯಿ ಇದೆ, ಹುರುಳಿಕಾಯಿ ಇದೆ.
ಹುರುಳಿಕಾಯಿ,
ಮತ್ತು ಇದರಲ್ಲಿ ಈರುಳ್ಳಿ ಇದೆ.
ಈರುಳ್ಳಿನೂ ಇದೆಯಾ?
ಈರುಳ್ಳಿ ಗಡ್ಡೆಗಳನ್ನು ಸೈಡ್ನಲ್ಲಿ ಜೋಡಿಸಿದ್ದೇವೆ.
ಓಕೆ ಓಕೆ, ಕಾಣಿಸ್ತೆ ಸರ್.
ಈರುಳ್ಳಿ ಇದೆ, ಈರುಳ್ಳಿ.
ಸರ್, ಇದು ಇಂಥ ಈ ಪದ್ಧತಿನಲ್ಲಿ ಮಾಡಬೇಕಾದ್ರೆ ಇದೇ ರೂಲ್ಸ್ ಫಾಲೋ ಮಾಡಬೇಕು, ಆ ಥರ ಏನಾದರೂ ಇದೆಯಾ?
ರೂಲ್ಸ್ ಫಾಲೋ ಮಾಡಬೇಕು ಅಂತೇಳಿ. ಇದು ಟೊಮೆಟೊ, ಇದು ಟೊಮೆಟೊ.
ಇದು ಟೊಮೆಟೊ ಸರ್. ಅಲ್ಲ ಸರ್, ಈಗ ನಾವೀಗ ನಮ್ಮ ವೀಕ್ಷಕರು ಏನಾದ್ರೂ ಅವರು ಈ ಚೌಕಾಬಾರ ಪದ್ಧತಿ ಮಾಡಬೇಕು ಅಂತಂದರೆ ನಿರ್ದಿಷ್ಟವಾಗಿ ಈ ಬೆಳೆ ಇಲ್ಲೇ ಹಾಕಬೇಕು ಅಂತ ಏನಾದರೂ ರೂಲ್ಸ್ ಇದೆಯಾ ಸರ್?
ಹಾಂ, ಹೌದು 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 ಹೌದು. ಇದನ್ನ ಯಾವ ಬೆಳೆ ಜೊತೆ ಇದನ್ನ ಕಂಪ್ಯಾನಿಯನ್ ಮಿಕ್ಸ್ ಮಾಡಿ ಬೆಳೆದ್ರೆ ಅದು ಹೊಂದಾಣಿಕೆಯಾಗಿ ಬರುತ್ತೆ ಅನ್ನೋದನ್ನು ನಮಗೆ ಇದನ್ನ ಚೌಕಾಬಾರ ಪದ್ಧತಿಯ ಏನು ಹೇಳ್ಕೊಟ್ಟಿದಾರೋ ಅವರು ನಮಗೆ ಇದನ್ನು
ಹೇಳಿದ್ದಾರೆ ಸರ್.
ಹೇಳಿದ್ದಾರೆ.
ಈಗ ನಿಮ್ಮಲ್ಲಿ ಕೆಲವು ಎತ್ತರ ಇದೆ, ಕೆಲವು ಚಿಕ್ಕದಾಗಿದೆ, ಇದನ್ನು ಏನಕ್ಕೆ ಮಾಡಿರೋದು ಸರ್? ಈಗ ಇಲ್ಲಿ ನೋಡಿದ್ರೆ ಸಿಸ್ಟಮ್ ನೀವು ಹೇಗೆ ಮಾಡಿದ್ರೆ ಈಗ ದೊಡ್ಡದಾಗಿ ಬೆಳೆದಿರೋ ಗಿಡಗಳಿಗೆಲ್ಲ ಚಪ್ರದ ವ್ಯವಸ್ಥೆ ಮಾಡಾಕಿದೆ.
ಹೌದು ಹೌದು. ಇದು ಯಾತಕ್ಕೋಸ್ಕರ ಅಂತಂದರೆ ಇದು ಪಂಚ ತರಂಗಿಣಿ ವ್ಯವಸ್ಥೆಯಲ್ಲಿ ನಾವು ಈ ತರಕಾರಿ ಸೊಪ್ಪುಗಳನ್ನು ಬೆಳೆಯುವಂಥ ಒಂದು ವಿಧಾನವನ್ನು ಕಂಡುಹಿಡ್ಕೊಂಡಿದ್ದೀವಿ.
ಓಕೆ, ಸೊ ಈಗ ನೀವು ಇಲ್ಲಿ ಏನು ಮಾಡಿದ್ದೀರಾ, ಇದು ಲೇಯರಿಂಗ್ ಇದೆ, ಐದು ಐದು ಲೇಯರ್ ಇದೆ ಒಟ್ಟು.
ಇದು ಲೇಯರ್. ಹೌದು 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 ಹೌದು.
ಸರ್, ಅದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀರಾ?
ಹೆಂಗೆ ಅಂದರೆ ಇದು ಯಾತಕ್ಕೋಸ್ಕರ ಅಂದರೆ ನೋಡಿ, ಮೊದಲನೇದಾಗಿ ನಾವು ಏನು ಈ ಸೊಪ್ಪುಗಳನ್ನು
ಸೊ ನೆಲದಲ್ಲಿ ಸೊಪ್ಪುಗಳು,
ಬೆಳೆದಿದ್ದೀವೋ ಇವು ಒಂದು ತಿಂಗಳು 1.5 ತಿಂಗಳ ಅವಧಿನಲ್ಲಿ ಇವು ಮುಗಿದೋಗ್ತವೆ.
ಓಕೆ,
ಅದಾದ ಮೇಲೆ ಪಕ್ಕದಲ್ಲಿರ್ತಕ್ಕಂಥದ್ದು ಹುರುಳಿಕಾಯಿ, ಅದು 2 ತಿಂಗಳು, 1.5 ತಿಂಗಳು, 2 ತಿಂಗಳಲ್ಲಿ ಅದು ಮುಗಿದೋಗುತ್ತೆ.
ಹುರುಳಿಕಾಯಿ ಅದು ಮುಗ್ದೋಗುತ್ತೆ. ಟೊಮೊಟೊ ಇದೆ,
ಅದಾದ ಮೇಲೆ ಮತ್ತೆ ಇದು ಈ ಏನು ಕಾರ್ನ್ ಜೋಳ, ಮೆಕ್ಕೆಜೋಳ, ಅದು ಮಧ್ಯದಲ್ಲಿರುತ್ತೆ.
ಕಾರ್ನ್, ಮೆಕ್ಕೆಜೋಳ.
ಅದು ಎತ್ತರವಾಗಿ ಬೆಳೆದು ಅದು ಒಂದು 3 ತಿಂಗಳು, ಇನ್ನೂ ನಮಗೆ ಇದು ಬೆಳೆ ಬಂದಿಲ್ಲ, 3 ತಿಂಗಳು ಬೇಕಾಗ್ಬೋದು.
ಅದಾದಮೇಲೆ ಇದು ಈ
ಗೆಡ್ಡೆಗಳು ಎಷ್ಟು ದಿನಕ್ಕೆ ಬರುತ್ತೆ ಸರ್ ಗೆಡ್ಡೆಗಳು?
ಗೆಡ್ಡೆಗಳು ಕೂಡ ಅಷ್ಟೇ, ಅದು ಗೆಡ್ಡೆಗಳು ಭೂಮಿ ಒಳಗಡೆ ಹೋಗುತ್ತೆ. ಅದು ಒಂದು 3 ತಿಂಗಳು ಬೇಕಾಗುತ್ತೆ, 3 ತಿಂಗಳು ಬೇಕಾಗುತ್ತೆ.
ಅದು 3 ತಿಂಗಳು ಬೇಕಾಗುತ್ತೆ. ಮತ್ತು ಈ ಬೀನ್ಸ್ ಎಲ್ಲ ಇಷ್ಟೊಂದು ಬಿಟ್ಟಿದೆ.
ಈ ಬೀನ್ಸ್ ಇದು ಒಂದು 2 ತಿಂಗಳಲ್ಲಿ ಇದು ತುಂಬ ಚೆನ್ನಾಗಿ ಬಂದಿದೆ.
ಓಕೆ, ಇದು ಚೆನ್ನಾಗಿ ಬಿಟ್ಟಿದೆ ಸರ್.
ಇದು ಪೋಲ್ ಬೀನ್ಸ್ ಅಂತ, ಪೋಲ್ ಬೀನ್ಸ್ ಅಂತ ಇದು.
ಪೋಲ್ ಬೀನ್ಸ್ ಅಂತನಾ ಇದು? ಓಕೆ,
ಅದಕ್ಕೋಸ್ಕರನ ಇದು ಪೋಲ್, ಇದನ್ನ ಚಪ್ಪರವನ್ನು ಹಾಕಿರೋದು ಪೋಲ್ ಬೀನ್ಸ್.
ಪೋಲ್ ಚಪ್ರ ಹಾಕಿ ಮಾಡಿರೋದಕ್ಕೆ ಪೋಲ್ ಬೀನ್ಸ್ ಅಂತ.
ಅದು ಬಳ್ಳಿ ಹಬ್ಕೊಂಡು ಇದಕ್ಕೆ ಆಶ್ರಯ ಬೇಕಾಗಿರುತ್ತೆ, ಅದಕ್ಕೋಸ್ಕರ ಇದನ್ನು ನಾವು ಅಳವಡಿಸಿದ್ದೇವೆ.
ಓಕೆ ಸರ್, ಈಗ ಇನ್ನೊಂದು ಅಂತಂದರೆ ಈಗ ಯಾವ ಬೀಜ ಬೇಕಾದ್ರೂ ತಂದು ಹಾಕ್ಬೋದಾ? ನೀವು ಮಾಡಿರೋದು ಹೈಬ್ರಿಡ್ ಬೀಜಗಳ ಅಥವಾ ಕೆಮಿಕಲ್ ಬೀಜಗಳ, ಹೆಂಗೆ ದೇಸಿ ಬೀಜಗಳ?
ನಾವು ಇದನ್ನು ಇವಾಗ ಸಹಜ ಸೀಡ್ಸಲ್ಲಿ ತಗೊಂಬಂದು ಕೆಲವೊಂದು ಬೀಜಗಳನ್ನ ಸಹಜ ಸೀಡ್ಸಲ್ಲೇ ತಂದು ಹಾಕಿದ್ದೀವಿ. ಇದನ್ನು ಮತ್ತೆ ಇವಾಗ ನಾವು ಈ ಬೀಜಕ್ಕೋಸ್ಕರ ನಾವೇನೆ ನೋಡಿ, ಈಗ ಇದು ಕೆಂಪು ದಂಟಿದೆ, ಇದನ್ನು ಬೀಜಕ್ಕೆ ನಾವೇ ಮಾಡ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿಕೊಂಡು ಬಿಟ್ಕೊಂಡಿದ್ದೀವಿ. ಮತ್ತು ಇವು ಪೋಲ್ ಬೀನ್ಸ್ ಆಗ್ಬೋದು, ಮತ್ತು ಮೀಟರ್ ಅಲಸಂದೆ ಆಗ್ಬೋದು, ಇವೆಲ್ಲವುಗಳು ಕೂಡ ನಾವು ಈ ಬೀಜಗಳನ್ನು ನಾವೇ ಮಾಡಿಕೊಂಡು ಈ ವ್ಯಾಕ್ಸ್ ಬೀನ್ಸ್ ಕೂಡ ಅದಕ್ಕೋಸ್ಕರನೇ ಬೀಜಕ್ಕೋಸ್ಕರನೇ ಬಿಟ್ಕೊಂಡಿದ್ದೀವಿ. ಅದು ಕೂಡ ಮುಂದಿನ ಸಾರಿ ಮಾಡಲಿಕ್ಕೆ ನಾವು ಇನ್ನು ಯಾರ ಹತ್ರನೂ ಬೀಜಕ್ಕೋಸ್ಕರ ಹೋಗಿ ಕೈ ಒಡ್ಡುವಂಥ ಅವಶ್ಯಕತೆ ಇಲ್ದಂಗೆ ನಾವು ಇದನ್ನು ಮಾಡ್ಕೊಂಡು ಹೋಗಬೇಕು ಅನ್ನೋ ಒಂದು.
ಕೇಳಬಾರ್ದು. ಅಂದರೆ ನೀವು ದೇಸಿ ಬೀಜಗಳನ್ನು ತರಿಸಿ ಒಂದು ಕಡೆಯಿಂದ ಆ ಬೀಜಗಳನ್ನು ನೀವು ಬೆಳೆದು ಮತ್ತೆ ನೀವು ಬೀಜಗಳನ್ನು ಮಾಡಿಕೊಂಡು ಶಾಶ್ವತವಾಗಿ ಇಟ್ಕೊಳ್ಳತಕ್ಕಂಥ ವ್ಯವಸ್ಥೆ.
ಹೌದು, ಬೆಳೆದು ಮಾಡಿಕೊಂಡು ಶಾಶ್ವತವಾಗಿ ನಮ್ಮ ಹತ್ರ ಇನ್ನು ಬೀಜಕ್ಕೋಸ್ಕರ ಬೇರೆಯವ್ರ ಹತ್ರ ಹೋಗ್ಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ನಾವು ಈ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ.
ಸರ್, ಇವಾಗ ಒಂದು ವರ್ಷ ಆದಮೇಲೆ ನೀವು ಸುಮಾರು ಬೀಜ ಸಂಗ್ರಹ ಮಾಡ್ತೀರಾ ಅಂತಂದರೆ, ಈಗ ಯಾರಾದರೂ ರೈತರು ಸುತ್ತಮುತ್ತ ಇರೋರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಆ ದೇಸಿ ಬೀಜಗಳನ್ನು ಕೊಡ್ತೀರಾ?
ಹ್ಞೂ ಹ್ಞೂ ಖಂಡಿತ ಕೊಡ್ತೀವಿ.
ಸೊ ಅಂದರೆ ನೀವು ನಾಮಿನಲ್ ಪ್ರೈಸ್ ತೊಗೋಬೋದು ಸರ್, ಅದೇನು ತಪ್ಪಿಲ್ಲ.
ಹೌದು, ತಗೊಂಡು ಖಂಡಿತ ಖಂಡಿತ.
ಯಾಕೆಂದರೆ ನೀವು ಇಷ್ಟು ಕಷ್ಟಪಡ್ತಿದ್ದೀರಾ ಅಂದಾಗ ಖಂಡಿತ ಇವತ್ತು ದೇಸಿ ಬೀಜಗಳು ಸಿಗೋದೇ ಕಷ್ಟ, ಉಳ್ಕೊಂಡೇ ಇಲ್ಲ.
ಹೌದು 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 ಹೌದು.
ಸೊ ಸರ್, ಈಗ ನಾವು ನೆಕ್ಸ್ಟು ಇದನ್ನು ನೋಡೋಣ ಸರ್. ಅಲ್ಲಿ ಕೆಂಪು ಕಾಣಿಸ್ತಿದೆಯಲ್ಲ, ಏನು ಸರ್ ಅದು?
ಈ
ಎರಡನೇ ತಕ್ಕಲೆಯಲ್ಲಿ ಏನು ಮಾಡಿದ್ರಿ ಸರ್?
ಎರಡನೆಯ ತಾಕಿನಲ್ಲಿ ಚಿಲ್ಲಿ ಮೆಣಸಿನ ಗಿಡ ಇದೆ,
ಚಿಲ್ಲಿ ಇದೆ. ಓಕೆ, ಎಲ್ಲ ದೇಸಿ ಬೀಜಗಳು.
ಎಲ್ಲ ದೇಶೀಯ ಬೀಜಗಳು, ಮತ್ತು ಕ್ಯಾರೆಟ್ ಇದೆ,
ಓ ಸೂಪರ್ ಸರ್. ಈಗ ಇನ್ನೂ ಸಬ್ಸಿಗೆ ಸೊಪ್ಪು ಹಾಗೆ ಇದೆ ಮೂರನೇದ್ರಲ್ಲಿ.
ಮೂರನೇದರಲ್ಲಿ ಕೊತ್ತಂಬರಿ ಇದೆ, ಕೊತ್ತಂಬರಿ.
ಕೊತ್ತಂಬರಿ, ಇದು ಸಬ್ಸಿಗೆ ಸೊಪ್ಪು
ಇದು ಸಬ್ಸಿಗೆ ಸೊಪ್ಪಿದೆ.
ಸರ್. ಇದು ಕೆಂಪು ಕಾಣಿಸ್ತಿದೆ,
ಇದು ಬೆಂಡೆ, ಕೆಂಪು ಬೆಂಡೆ, ಕೆಂಪು ಬೆಂಡೆ.
ಕೆಂಪು ಬೆಂಡೆ ಸರ್. ಈಗ ಜನ ನೋಡ್ತಿದ್ದಂಗೆ ಕಲರ್ ಕಲರಾಗಿ ಏನಂತ ಅನ್ಕೊಂತಾರೆ ಅಂದರೆ ಇದು ಹೈಬ್ರಿಡ್ ಅಂತ ಅನ್ಕೊಂತಾರೆ.
ನೋ ನೋ, ಇದು ದೇಶೀಯ, ದೇಶಿ ದೇಶಿ
ಇದು ಕೂಡ ದೇಶ ಏನಂದರೆ ನಮ್ಮ ದೇಶದಲ್ಲೇ ಬೇರೆ ಬೇರೆ ಭಾಗದಲ್ಲಿ ಬೆಳೆದಿರ್ಬೋದು ಅಷ್ಟೇ.
ಬೆಳೆದಿರ್ತಕ್ಕಂಥ ಬೆಂಡೆ.
ಪಕ್ಕದ್ದು ಇದೆ ಸರ್, ಅದು ಸಾಸಿವೆನಾ ಅದು?
ಸಾಸಿವೆ, ಸಾಸಿವೆ ಇದು ಬೋನಸ್ ಆಗಿ ಬಂದಿರತಕ್ಕಂಥದ್ದು. ಇದು ಅದರ ಪಟ್ಟಿಗೆ ಅದೇ ಬಂದಿರತಕ್ಕಂಥದ್ದು ಇದು.
ಹೌದಾ, ಅದರಷ್ಟಕ್ಕೆ ಅದೇ ಬೆಳೆದಿರೋದಾ? ಓಕೆ
ಅದರ ಜೊತೆ ಬಂದಿರತಕ್ಕಂಥದ್ದು ಇದು ಬೋನಸ್.
ಓಕೆ ಸರ್. ಸರ್, ಅಷ್ಟು ದೊಡ್ಡದಾಗಿ ಬಿಟ್ಟಿದ್ದೀರಾ ಇದು ಕೊತ್ತಂಬರಿ ಸೊಪ್ಪು?
ಕೊತ್ತಂಬರಿ ಇದು ಬೀಜಕ್ಕೋಸ್ಕರ, ಬೀಜ ಮಾಡ್ಕೊಳ್ಳಿಕ್ಕೋಸ್ಕರ ಬಿಟ್ಕೊಂಡಿದ್ದೀವಿ.
ಹೌದಾ?
ಹೌದು.
ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ ಸರ್.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಸ್ಮೆಲ್ ನೋಡ್ಬೋದಾ? ಆಹಾ, ಸ್ಮೆಲ್ಲು ಘಮ ಘಮ ಅಂತಿದೆ ಸರ್.
ಹೌದು
ಈ ಬರೀ ಈ ಹೊಸ ತಳಿ ಬಂದ್ಬಿಟ್ಟು ಸ್ಮೆಲ್ಲೇ ಇರ್ತಿರ್ಲಿಲ್ಲ, ಇದು ಕೈಯೆಲ್ಲ ಸ್ಮೆಲ್ ಆಗ್ತಿದೆ, ಎಷ್ಟು ಚೆನ್ನಾಗಿದೆ ಸರ್.
ಹೌದು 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 ಹೌದು.
ಅಂದರೆ ಇದು ಪೂರ್ತಿ ನೀವು ಬಳಸೇ ಇಲ್ಲ ಇದನ್ನು,
ಇದನ್ನು ಬಳಸಿ ಆಮೇಲೆ ಸ್ವಲ್ಪ ಬಿಟ್ಟಿರ್ತಕ್ಕಂಥದ್ದು ಇದು.
ಅಂದರೆ ಒಂದ್ಸಲ ಬಳಸಿದ್ದೀರಾ?
ಹೌದು, ಬಳಸಿ ಕೆಲವು ಇದರಲ್ಲಿ ಬೀಜಕ್ಕೋಸ್ಕರ ಕೆಲವುಗಳನ್ನ ಬಿಟ್ಟಿರೋದು ಇದು. ಹಾಂ ಇದ್ರ ಜೊತೆ ನೋಡಿ, ಇದು ಬೀಟ್ರೂಟ್ ಬೀಟ್ರೂಟ್ ಇದೆ.
ಓ ಸೂಪರ್ ಸರ್. ಬೀಟ್ರೂಟು ಸರ್,
ಈ ಸಡ್ಡೆ ಸೈಡ್ನಲ್ಲಿ
ಅಂದರೆ ಈ ಏರುಮಡಿ ಪದ್ಧತಿನಲ್ಲಿ ಮಾಡಿದಾಗ ನೀವು ಸೈಡಲ್ಲಿ ಎಲ್ಲ ಕಡೆನೂ ಗೆಡ್ಡೆಗಳನ್ನೇ ಹಾಕಿದ್ದೀರಾ.
ಹಾಂ ಗಡ್ಡೆಗಳನ್ನು ಜೋಡಿಸಿದ್ದೀವಿ.
ಸಾಮಾನ್ಯವಾಗಿ ಈಗ ಮೂಲಂಗಿ, ಬೀಟ್ರೋಟು, ಕ್ಯಾರೆಟು,
ಮೂಲಂಗಿ, ಬೀಟ್ರೂಟು ಮತ್ತು ಆನಿಯನ್ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇವುಗಳನ್ನು ಸೈಡಲ್ಲಿ ಗಡ್ಡೆಗಳನ್ನು ಜೋಡಿಸಿದ್ದೇವೆ.
ಈರುಳ್ಳಿ ಜೋಡಿಸಿದ್ದೀರಾ. ಓ ಸೂಪರ್ ಸರ್.
ಹಾಂ
ಸರ್ ಹಾಗಾದರೆ ಇದನ್ನು ಶಾಶ್ವತವಾಗಿ ಒಂದು ಸಲ ಮಾಡಿಬಿಟ್ರೆ ಅವರು ಜೀವನ ಪೂರ್ತಿ ತರಕಾರಿ.
ಹಾಂ ನಿರಂತರವಾಗಿ ಇದನ್ನು ಮತ್ತೆ ನೋಡಿ, ಇವಾಗ ನಾವು ಏನೀಗ ಈಗ ಇದು ನೋಡಿ, ಇದು ಖಾಲಿಯಾಗಿದೆ ಈಗ.
ಹೌದು
ಈ ಮಡಿ ಇದರಲ್ಲಿ ಖಾಲಿಯಾಗಿದೆ ದಂಟು.
ಹೌದು,
ಇದಕ್ಕೆ ಮತ್ತೆ ಅದೇ ಥರನೇ ಸ್ವಲ್ಪ ಕುಯ್ದು ಹಂಗೆ ಸ್ವಲ್ಪ ಕುಕ್ಕಿ ಅದರಲ್ಲಿ ಮತ್ತೆ ಬೀಜಗಳನ್ನು ನಾವು ಹಾಕಿದರೆ ಮತ್ತೆ ಅದರಲ್ಲಿ ಬರ್ತಾ ಇರುತ್ತೆ, ನಿರಂತರವಾಗಿ ಬರ್ತಾ ಇರುತ್ತೆ.
ಅದರಲ್ಲೇ ಬರ್ತಾ ಇರುತ್ತೆ. ಸೊ ಇದಕ್ಕೇನು ಒಂದು ಸಲ ನಾವು ಇದರ ಏರ್ಮಡಿ ಪದ್ಧತಿ ಮಾಡ್ಕೊಂಡ್ಬಿಟ್ರೆ ಮತ್ತೆ ಮತ್ತೆ ಮಾಡ್ತಕ್ಕಂಥ ಅವಶ್ಯಕತೆ ಇರಲ್ಲ ಸರ್.
ಆಡ್ಕೊಂಡ್ರೆ ಅವಶ್ಯಕತೆ ಇರಲ್ಲ.
ಈಗ ನೀವು 1 2 3 ಮಾಡಿದ್ದೀರಾ, ಈಗ ಇದು ಸೊಪ್ಪು ನಾಲ್ಕನೇದು ಮಾಡ್ತಾ ಇದ್ದೀರಾ, ಮತ್ತು ಒಂದು ಆಲ್ರೆಡಿ ರೆಡಿ ಇದೆ ಈಗ, ಮತ್ತು ಒಂದು ಆಲ್ರೆಡಿ ಬಂದಿದೆ ಚೆನ್ನಾಗಿ.
ಹೌದು, 3 4ನೇದು ಮಾಡುವ ಹಂತದಲ್ಲಿದೆ. ಹಾಂ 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 ಹಾಂ
ಈಗ ಒಂದು ಮನೆಗೆ ಸರ್ ಮಾಡ್ಬೇಕಂತಂದರೆ ಎಷ್ಟು ಬೇಕಾಗ್ಬೋದು ಒಂದು ಮನೆಗೆ ಶಾಶ್ವತವಾಗಿ ಮಾಡ್ಕೋಬೇಕು ಅಂತಂದರೆ?
ಒಂದು ಮನೆಗೆ ಈ ಒಂದು ಪದ್ಧತಿನಲ್ಲಿ ಒಂದು 4 ಇದ್ದರೆ ಇಡೀ ವರ್ಷ ಪೂರ್ತಿ ತರಕಾರಿಗಳನ್ನು ನಾವು ಬೆಳ್ಕೊಂಡು ಉಪಯೋಗಿಸ್ಬೋದು.
ಅದರಲ್ಲೂ ಬೀಜ ನಾವು ಒಂದು ಸಲ ತರಿಸ್ಕೊಂಡು ಬೀಜ ಮಾಡ್ಕೊಂಡ್ಬಿಟ್ರೆ ಲೈಫ್ ಟೈಮು.
ಬೀಜ ಮಾಡಿಕೊಂಡ್ರೆ ನಿರಂತರವಾಗಿ
ಸರ್ ಈಗ ಎಲ್ಲ ತರಕಾರಿಗಳಿಗೂ ನೀರು ಎಷ್ಟು ದಿನಕ್ಕೆ ಕೊಡ್ತೀರಾ ಸರ್ ನೀವು?
ನೀರನ್ನು ನಾವು ನೋಡಿಕೊಂಡು ಒಂದು 3 ದಿವಸಕ್ಕೆ ಹೆಚ್ಚು ಈ ಏರ್ಮಡಿ ಪದ್ಧತಿನಲ್ಲಿ ಈ ನೀರನ್ನು ಹೆಚ್ಚು ಬೇಕಾಗಿಲ್ಲ, ಇದರ ನೀರು ಹೆಚ್ಚು ಬೇಕಾಗಲ್ಲ.
ಬೇಕಾಗಿಲ್ಲ
ಇದು ಒಂದು 3 ದಿವಸಕ್ಕೆ ಒಂದು ಸಾರಿ ಬೆಳೆಗೆ ಅನುಕೂಲಕ್ಕೆ ನೋಡ್ಕೊಂಡು ನಾವು ನೀರನ್ನು ಕೊಡ್ತೀವಿ.
ಸರ್. ಈಗ ದೊಡ್ಡ ಕಂಪ್ನಿಗಳೇನಿದೆ ಅಕ್ಷಯಕಲ್ಪ ಮತ್ತು ಆರ್ಗ್ಯಾನಿಕ್ ಮಂಡ್ಯ ಅಂತ, ಅವರು ಕೂಡ ಏರುಮಡಿ ಪದ್ಧತಿನಲ್ಲೇ ಮಾಡಿ ಈ ಸೊಪ್ಪು ತರಕಾರಿ ಬೆಳೆದು ತಿಂಗಳಿಗೆ 1 ಲಕ್ಷ ಸಂಪಾದನೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಒಂದು ಎಕರೆನಲ್ಲಿ ಕಾನ್ಸೆಪ್ಟಲ್ಲಿ ಅವರು ಎಲ್ಲರ ಕಡೆ ಏರುಮಡಿ ಮಾಡಿಸ್ತಾ ಇದ್ದಾರೆ.
ಹಾಂ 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 ಹಾಂ
ಸೊ ಅವರು ಇದೇ ಕಾನ್ಸೆಪ್ಟ್ ಸರ್ ಮಾಡ್ತಿರೋದು. ಸರ್ ಈಗ ಕೀಟನಾಶಕಕ್ಕೆ ನೀವೇನು ಬಳಸೋದೇ ಇಲ್ಲ,
ಏನು ಇಷ್ಟಕ್ಕೂ ಏನೂ ನಾನು ಕೀಟನಾಶಕವನ್ನು ಬಳಸಿಲ್ಲ, ಬರೀ ಜೀವಾಮೃತ.
ಬರೀ ಜೀವಾಮೃತ.
ಓ ಸೂಪರ್ ಸರ್. ಹಾಗಾದರೆ ಇದನ್ನು ಕಮರ್ಷಿಯಲಿ ಮಾಡ್ಬೋದಾ ಸರ್? ದೊಡ್ಡ ಹಂತದಲ್ಲಿ ಒಂದು ಎಕರೆಯಲ್ಲಿ ನಾನು ಮಾಡ್ಕೊತೀನಿ ಅಂದರೆ ಕಮರ್ಷಿಯಲಿ ಮಾಡ್ಬೋದಾ ಮಾರಾಟ ಮಾಡೋಕ್ಕೆ?
ಮಾರಾಟ ಮಾಡಲಿಕ್ಕೆ ನಾವು ಭೂಮಿನ ಸಾಕಷ್ಟು ಫರ್ಟೈಲ್ ಮಾಡ್ಕೋಬೇಕಾಗತ್ತೆ.
ಹ್ಞೂ ಓಕೆ
ಇದರಲ್ಲಿ ಸಾಕಷ್ಟು ಈಗ ನಾನು ಇದನ್ನ ಏಕಾಏಕಿ ಎಲ್ಲರಿಗೂ ಮಾಡ್ಬಿಡ್ತೀವಿ ಅಂತಂದರೆ ಇದು ಕಷ್ಟ ಇದೆ.
ಓಕೆ,
ಇದು ಈ ಭೂಮಿನಲ್ಲಿ ನಾನು 20 ವರ್ಷಗಳ ಕಾಲ ಸತತವಾಗಿ ಈ ಏನು ಗೊಬ್ಬರದ ಸೊಪ್ಪು ಪಕ್ಕದಲ್ಲಿ ಅಳವಡಿಸ್ಕೊಂಡು ಇಲ್ಲಿ ಎಲ್ಲ ಗೊಬ್ಬರದ ಗಿಡಗಳಿತ್ತು, ಇದನ್ನೆಲ್ಲ ಈ ಭೂಮಿನಲ್ಲಿ ಸಾರಜನಕವನ್ನು ಸ್ಥಿರೀಕರಿಸಿದೆ. ಹಾಗಾಗಿ ನಾವು ಎಕರೆಗಟ್ಟಲೆ ಮಾಡಬೇಕು ಅಂತ ಹೋದಾಗ ಭೂಮಿ ಸಾಕಷ್ಟು ನಾವು ಫಲವತ್ತತೆ ಮಾಡಿಕೊಂಡು ಅದನ್ನು ನಾವು ಮಾಡ್ಕೊಂಡು ಹೋಗಬೇಕು. ಅದನ್ನು ಬಿಟ್ಟು ನಾನು ಎಲ್ಲಿಂದ ಹೊರಗಡೆ ತೊಗೊಂಬಂದು ಮಣ್ಣನ್ನು ಹಾಕ್ಬಿಟ್ಟು ಅದು ಏರ್ಮಡಿ ಮಾಡಿಬಿಟ್ಟು ನಾನು ಮಾಡಿಬಿಡ್ತೀನಿ ಅಂತಂದರೆ ಖಂಡಿತ ಸಾಧ್ಯ ಇಲ್ಲ ಅದು.
ಸಾಧ್ಯ ಇಲ್ಲ.
ಆ ಭೂಮಿನಲ್ಲಿ ನಾವು ಎರೆಹುಳು ಬರೋ ಥರ ಮಾಡಿಕೊಂಡು, ಅದು ಎರೆಹುಳು ಸುಮಾರು 20 ಅಡಿ ಆಳದಿಂದ ತಂದಂಥ ಮಣ್ಣಿನಲ್ಲಿ ಎಲ್ಲ ಮೈಕ್ರೋನ್ಯೂಟ್ರಿಯನ್ಸ್ ಬೇಕಾದಂಥ ಪೋಷಕಾಂಶಗಳಿರುತ್ತೆ. ಅದು ಭೂಮಿ ಫಲವತ್ತಾಗಿದೆ ಅಂತ ಇವತ್ತು ನನಗೆ ಅರ್ಥ ಆಗ್ತಾ ಇದೆ.
ಓ ಸೂಪರ್ ಸರ್. ಅದಕ್ಕೆ ನಿಮ್ಮ ಮಣ್ಣು ಚೆನ್ನಾಗಿರೋದಕ್ಕೆ ಸರ್ ಇಷ್ಟು ಏನು ತುಂಬ ತುಂಬ ಚೆನ್ನಾಗಿ ಬೆಳೆ ಬಂದಿದೆ.
ಖಂಡಿತ ಖಂಡಿತ, ಹೌದು
ಅದು ಯಾವುದೇ ಕಾಯಿಲೆ ಇಲ್ಲ, ಏನಿಲ್ಲ, ಎಂತ ಇಲ್ಲ.
ಹೌದು.
ಸೊ ನಿಮ್ಮ ಟೈಮ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್. ಸೊ ತುಂಬ ಖುಷಿ ಆಯಿತು.
ನಮಸ್ತೆ ನಮಸ್ತೆ.
ಸೊ ಸುತ್ತಮುತ್ತ ಇರೋರು ಯಾರು ಬಂದ್ರೂ ಹೇಳ್ಕೊಡ್ತೀರಾ ಸರ್?
ಖಂಡಿತ ಹೇಳ್ಕೊಡ್ತೀವಿ ನಾವು.
ಓಕೆ ಸರ್.
ಅದಕ್ಕೋಸ್ಕರನೇ ಈ ಪದ್ಧತಿಯನ್ನು ಅಳವಡಿಸಿ ಜಲ, ನೆಲ, ಪರಿಸರ ಮತ್ತು ಆರೋಗ್ಯ ಎಲ್ಲವುಗಳನ್ನ ಕೂಡ ಸರಿಯಾದ ರೀತಿ ಕಾಪಾಡ್ಕೊಳ್ಳಿಕ್ಕೆ ಮಾಡಲಿ ಅಂತ ನಮ್ಮ ಒಂದು ರೈತರು ಇದನ್ನು ಅಳವಡಿಸ್ಕೊಂಡು ಹೋಗಲಿ, ಈ ರಾಸಾಯನಿಕವನ್ನು ತ್ಯಜಿಸಲಿ ಅನ್ನೋ ಉದ್ದೇಶಕ್ಕೆ ನಾವು ಈ ಒಂದು ಪದ್ಧತಿಯನ್ನು ಮಾಡ್ತಾಯಿದ್ದೀವಿ.
ಸರ್ ಇಷ್ಟು ಹೆಂಗೆ ಕಾಣಿಸ್ತಾ ಇದ್ದೀರಲ್ಲ ಸರ್, ಎಷ್ಟು ವರ್ಷ ಸರ್ ವಯಸ್ಸು ನಿಮ್ಗೆ ಇವಾಗ?
ನನಗೆ ಇವಾಗ 63 ಇವಾಗ ನಡೀತಾ ಇದೆ.
ಬರೀ 63 ಸರ್?
ಬರೀ 63, 63 ಅರೆಯದ ಯುವಕ.
<laughs> ಯುವಕ. Thank you very much sir. ಮತ್ತೆ ಮತ್ತೆ ಸಿಗೋಣ.
ಓಕೆ.